ದೇಶದ 9 ರಾಜ್ಯಗಳು ಮತ್ತು ಒಂದು ಕೇಂದ್ರಾಡಳಿತ ಪ್ರದೇಶದ 96 ಲೋಕಸಭಾ ಕ್ಷೇತ್ರಗಳಿಗೆ ಮತದಾನ ಪ್ರಗತಿಯಲ್ಲಿದ್ದು, ಮಧ್ಯಾಹ್ನ 3 ಗಂಟೆ ವೇಳೆಗೆ ಒಟ್ಟಾರೆ ಶೇಕಡ 52.6ರಷ್ಟು ಮತದಾನವಾಗಿದೆ. ಆಂಧ್ರಪ್ರದೇಶದಲ್ಲಿ ಶೇಕಡ 55.49, ಬಿಹಾರ 45.23, ಜಮ್ಮು-ಕಾಶ್ಮೀರ 29.93, ಜಾರ್ಖಂಡ್ 56.42, ಮಧ್ಯಪ್ರದೇಶ 59.63, ಮಹಾರಾಷ್ಟ್ರ 42.35, ಒಡಿಶಾ 52.91, ತೆಲಂಗಾಣ 52.34, ಉತ್ತರ ಪ್ರದೇಶ 48.41 ಹಾಗೂ ಪಶ್ಚಿಮ ಬಂಗಾಳದಲ್ಲಿ ಶೇಕಡ 66.05ರಷ್ಟು ಮತದಾನವಾಗಿದೆ. ಆಂಧ್ರಪ್ರದೇಶದ 175 ವಿಧಾನಸಭೆಗೆ ನಡೆದ ಚುನಾವಣೆಯಲ್ಲಿ ಮಧ್ಯಾಹ್ನದ ತನಕ ಶೇಕಡ 55.49ರಷ್ಟು ಮತದಾನವಾಗಿದೆ. ಒಡಿಶಾದ ಮೊದಲ ಹಂತದ ಚುನಾವಣೆಯಲ್ಲಿ ಶೇಕಡ 52.91ರಷ್ಟು ಮತದಾನವಾಗಿದೆ ಎಂದು ಚುನಾವಣಾ ಆಯೋಗದ ಅಂಕಿ-ಅಂಶಗಳು ತಿಳಿಸಿವೆ.